ನೀವು ದುಡಿದ್ರೆ ಟ್ಯಾಕ್ಸ್ ಕಟ್ಟಿ, ದುಡಿದು ಉಳಿತಾಯ ಮಾಡಿದ್ರೆ ಟ್ಯಾಕ್ಸ್ ಕಟ್ಟಿ, ದುಡಿದ ದುಡ್ಡಿನಲ್ಲಿ ಆಸ್ತಿ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಿ, ಏನು ಬೇಡಪ್ಪ ಮಜಾ ಮಾಡ್ತೀವಿ ಅಂದ್ರೆ ಟ್ಯಾಕ್ಸ್ ಕಟ್ಟಿ ಅಂತ. ನೀವು ಏನು ಮಾಡಿದ್ರೂ ಟ್ಯಾಕ್ಸ್ ಕಟ್ತಾ ಇರಿ ಅನ್ನೋದೇ ಟ್ಯಾಕ್ಸ್ ರೆಜೀಮು. ಇದನ್ನು ಮೋದಿ ಒಂದೊಂದ್ಸಲ ಏನೋ ಇದನ್ನ ಹೇಳಿದ್ರು, ಏನು ಟ್ಯಾಕ್ಸ್ ಟೆರರಿಸಮ್ ಅಂತೆಲ್ಲ ಕರೆದಿದ್ರು. ಇರಲಿ, what ever it is. ತೆರಿಗೆ ಹೆಂಗೆ ತಗೋಬೇಕು ಅಂದ್ರೆ, ದುಂಬಿ ಹೋಗು ಹೂವಿನಿಂದ ಮಕರಂದ ತಗೊಂಡಂಗೆ ತಗೋಬೇಕಂತೆ. ಮಕರಂದ ತಗೊಂಡಂಗೆ ಹೂವಿಗೆ ಏನೂ ನಷ್ಟ ಮಾಡೋದಿಲ್ಲ ಅದು. ದುಂಬಿ ಬಂದು ಹೂವಿನ ಮೇಲೆ ಕೂತ್ಕೊಂಡು ಮಕರಂದ ತಗೊಂಡು ಹೋಗಿದ್ದು ಹೂವಿಗೆ ಏನೂ ನಷ್ಟ ಅಲ್ಲ, ನೋಡೋರ್ಗೆ ಹಿಂಸೆ ಅನ್ಸೋದಿಲ್ಲ, ಪ್ರಕೃತಿ ಎಷ್ಟು ಚೆನ್ನಾಗಿ ನಲಿತಾ ಇದೆಯಲ್ಲ ಅಂತ ಅನ್ಸುತ್ತೆ. ಆದರೆ ಆ ದುಂಬಿ ಹೋಗಿ ಜೇನು ಮಾಡಿ, ಜೇನುನೊಣ ಹೋಗಿ ಜೇನು ಗೂಡು ಕಟ್ಟಿ ಜೇನು ತುಪ್ಪ ಮಾಡಿ ಆ ಜೇನು ಸಿಗುತ್ತಲ್ಲ ಜನರಿಗೆ, ಅದರ ಆಹ್ಲಾದ ಸಂತೋಷನೇ ಬೇರೆ. ತೆರಿಗೆ ಅನ್ನೋದು ಹಂಗಿರ್ಬೇಕು ಅಂತ. ತಗೊಂಡಿದ್ದು ಗೊತ್ತಾಗಬಾರ್ದು, ಕೊಟ್ಟಿದ್ದು ಮಾತ್ರ ಭರ್ಪೂರ್ ಗೊತ್ತಾಗಬೇಕು. ಇನ್ನೊಂದು ಉದಾಹರಣೆ ಬರುತ್ತೆ.
पॉपकॉर्न के ऊपर टैक्स, मैं इसका पूरे पृष्ठभूमि आपके सामने रखना चाहती हूं। जब तक वो नमकीन है, सॉल्टेड है, मसाला एडेड है, चटपटा मसाला है, चिली पाउडर है, कुछ हो, वो सब 5% है, right? 5%. But when it has added caramelized sugar, it is no longer namkeen, इसीलिए उसका रेट अलग है। Salted popcorn, caramelized popcorn, plain popcorn, ऐसे स्टेट्स हैं जहां नमकीन के नाम में पॉपकॉर्न सॉल्टेड भी सेल होता है। होता है कि नहीं? नमकीन है वो। मगर जब पॉपकॉर्न सॉल्टेड सिर्फ नहीं है, उसमें कैरमलाइज्ड पॉपकॉर्न भी मार्केट में आता है एडेड शुगर के साथ। एडेड शुगर के चीज हर एक में रेट एक है, नमकीन के ऊपर रेट कम है।
हाँ, 5 रुपया। डायबिटीज है क्या?
नहीं।
हाँ, 5 रुपया। जाओ।
हो गए।
कितना शुगर है क्या?
हाँ।
5 रुपए प्लस 18% GST.
But when it has added sugar, it is no longer namkeen, इसीलिए उसका रेट अलग है।
ಸ್ನೇಹಿತರೆ, ಎಲ್ಲೆಲ್ಲೂ ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್. nirmalasitharaman ಅವರ ಟ್ಯಾಕ್ಸ್ ಬಗ್ಗೆನೇ ಟ್ರೋಲ್ ಆಗ್ತಾ ಇದೆ, ಟ್ಯಾಕ್ಸ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಜನರ ಜೀವವನ್ನ ಹಿಂಡುತ್ತಿರುವಂತ ಟ್ಯಾಕ್ಸ್ ಆಸುರಗಳು ಅಂತ ಇದ್ದಾರೆ, ಟ್ಯಾಕ್ಸ್ನ ಮಹಾತಾಯಿ ಅಂತ ಇದ್ದಾರೆ. nirmalasitharaman ಅವರಿಗೆ ಟ್ಯಾಕ್ಸ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲ, ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರೂ ಸಹ ಈ ಟ್ಯಾಕ್ಸಿನ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳಿದ್ದಾರೆ. ಆ ವಿಡಿಯೋವನ್ನ ನೀವು ಕೇಳಿದಿರಿ. ಅವ್ರು ಹೇಳ್ತಾರೆ, ಟ್ಯಾಕ್ಸ್ ಅನ್ನ ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅಂದ್ರೆ, ಯಾವ ರೀತಿ ಜೇನು ದುಂಬಿ ಹೋಗಿ ಹೂವಿನ ಮೇಲೆ ಕುಳಿತು ಮಕರಂದವನ್ನ ಹೀರ್ಕೊಳ್ಳುತ್ತೋ, ಹೂವಿಗೆ ಗೊತ್ತಾಗದೇ ರೀತಿಯಲ್ಲಿ ಹೀರ್ಕೊಳ್ಳುತ್ತೋ, ಆ ರೀತಿಯಾಗಿ ಟ್ಯಾಕ್ಸ್ ಅನ್ನ ಜನರಿಂದ ಕಲೆಕ್ಟ್ ಮಾಡ್ಬೇಕಂತೆ, ಜನರನ್ನ ಕಲೆಕ್ಟ್ ಮಾಡ್ಬೇಕಂತೆ. ಈ ರೀತಿಯಾಗಿ ಅವರು ಸಲಹೆ ಕೊಡ್ತಾ ಇದ್ದಾರೆ. ಒಬ್ಬ ಪತ್ರಕರ್ತ ಆಗಿ ಈ ರೀತಿ ಟ್ಯಾಕ್ಸ್ ಅನ್ನ ಜನರ ಜೀವವನ್ನ ಹಿಂಡಿ ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ಅಂತೇಳಿ ಪ್ರಶ್ನೆ ಮಾಡಲಿಲ್ಲ. ಪ್ರಶ್ನೆ ಮಾಡಬೇಕಿತ್ತು. ಪ್ರತಿಯೊಬ್ಬ ಪತ್ರಕರ್ತರು ಪ್ರಶ್ನೆ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು, ಜನರು ಸಹ ಪ್ರಶ್ನೆ ಮಾಡುವಂತೆ ಮಾಡುವುದೇ ಒಬ್ಬ ಪತ್ರಕರ್ತನ ನಿಜವಾದಂತಹ ಕರ್ತವ್ಯ. ಆದರೆ ಆಗ್ತಾ ಇರುವುದೇನು? ಚುನಾವಣಾ ಸಮಯದಲ್ಲಿ ಒಬ್ಬ ಪ್ರಧಾನಮಂತ್ರಿ ತನ್ನ ಮನೆಗೆ ಕರೆಸ್ಕೊಂಡು ಸಂದರ್ಶನ ಕೊಡಬೇಕಾದ ಸಮಯದಲ್ಲಿ ಇದೇ ಅಜಿತ್ ಹನುಮಕ್ಕನವರು ಹೋಗಿದ್ರು, ನಮ್ಮ TV9ನ ರಂಗನಾಥ್ ಭಾರದ್ವಾಜ್ ಅವರು ಹೋಗಿದ್ರು. ಇದೇ ವಿಧಾನಸಭೆ ಚುನಾವಣಾ ಸಮಯದಲ್ಲಿ ಅಮಿತ್ ಶಾ ಅವ್ರನ್ನ HR Ranganath ಅವರು, ರಂಗಣ್ಣವರು ಸಂದರ್ಶನ ಮಾಡಿದ್ರು, ನ್ಯೂಸ್ 18 ಅವರು ಸಂದರ್ಶನ ಮಾಡಿದ್ರು. ಅವತ್ತು ಯಾರೂ ಸಹ ಜನರ ಜೀವ ಹಿಂಡ್ತಾ ಇದ್ದೀರಿ ನೀವು, ಯಾಕೆ ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದೀರಿ, ಯಾಕೆ ಡಾಲರ್ನ ಬೆಲೆ ಇಷ್ಟೊಂದು ಹೈ ಲೆವೆಲ್ಗೆ ಹೋಗ್ತಾ ಇದೆ, ಯಾತಕ್ಕೆ ವಿದೇಶಿ ಸಾಲ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಯಾವ ಪತ್ರಕರ್ತನೂ ಸಹ ಪ್ರಧಾನಮಂತ್ರಿಯನ್ನೂ ಪ್ರಶ್ನೆ ಮಾಡಲಿಲ್ಲ. ಅದೇ ರೀತಿ ವಿತ್ತ ಸಚಿವರನ್ನು ಪ್ರಶ್ನೆ ಮಾಡಲಿಲ್ಲ, ಅಮಿತ್ ಶಾ ಅವರನ್ನು ಪ್ರಶ್ನೆ ಮಾಡಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಬೇಕಾಗೂ ಇಲ್ಲ. ಇವತ್ತು ನೋಡಿ, ವಿತ್ತ ಸಚಿವರು ಒಂದು ಪಾಪ್ಕಾರ್ನ್ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಏನೋ GST council ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ಕಡಿಮೆ ಮಾಡೋದಕ್ಕೆ ಸ್ಪಷ್ಟನೆ ಕೊಟ್ಟಿಲ್ಲ. ಅವ್ರು ಹೇಳ್ತಾರೆ ಉಪ್ಪು ಇರುವಂತಹ ಇದಕ್ಕೆ 5%, ಮತ್ತೊಂದಕ್ಕೆ 12%, ಸಕ್ಕರೆ ಆಡ್ ಆಗಿದ್ರೆ ಅದಕ್ಕೆ 18%, ಈ ರೀತಿಯಾಗಿ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಪಾಪ್ಕಾರ್ನ್ ಅನ್ನ ಇಟ್ಕೊಂಡು ಇವರು ಏನೆಲ್ಲ ಎಷ್ಟೆಲ್ಲ ಹಾಕಬೇಕು ಟ್ಯಾಕ್ಸ್ ಅಷ್ಟನ್ನು ಅವರು ಹಾಕ್ತಾ ಇದ್ದಾರೆ. ಸೆಕೆಂಡ್ ಹ್ಯಾಂಡ್ ಕಾರ್ ಮಾರೋ ವಿಚಾರದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ ವ್ಯಾಲ್ಯೂಯೇಷನ್ ಬರುತ್ತಲ್ಲ, ಅದ್ರ ಮಧ್ಯೆ ಇರುತ್ತಲ್ಲ, ತಗೊಂಡಿರೋದು ಮಾರರ ಮಧ್ಯೆ ಇರುತ್ತಲ್ಲ, ಅದಕ್ಕೂ 18% ಟ್ಯಾಕ್ಸ್ ಹಾಕ್ತಾರಂತೆ. ಟ್ಯಾಕ್ಸು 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 ಅಂತ ಹಾಕಿದ್ರೆ ಹಾಗಾದ್ರೆ ಇವ್ರು ನಡೆಸ್ತಾ ಇರುವಂತಹದ್ದು ಸರ್ಕಾರ ಆದ್ರೂ ಯಾವ ಥರದ್ದು, ಯಾವ ಥರದ ಸರ್ಕಾರ ನಡೆಸ್ತಾ ಇದ್ದಾರೆ? ಒಂದು ಕಡೆ ರೂಪಾಯಿ ಮೌಲ್ಯ ಪಾತಾಳಕ್ಕೆ ಕುಸಿತಾ ಇದೆ, ಮತ್ತೊಂದು ಕಡೆ ವಿದೇಶಿ ಸಾಲ 200 ಲಕ್ಷ ಕೋಟಿಗೆ ಹೋಗ್ತಾ ಇದೆ. ಹಾಗಾದ್ರೆ ಇವ್ರು ಮಾಡ್ತಾ ಇರುವುದು ಏನು? ಹಾಗಾದ್ರೆ ಇವ್ರು ಮಾಡ್ತಾ ಇರುವುದಾದ್ರೆ ಏನು? ಈ ದೇಶವನ್ನ ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ ಇವರು? ದೇಶವನ್ನ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವರು? ಹಾಗಾದ್ರೆ ಜನರಿಂದ ಟ್ಯಾಕ್ಸ್ ವಸೂಲಿ ಮಾಡೋದು, ಇವರು ಚುನಾವಣೆಗಳನ್ನ ಗೆಲ್ಲಬೇಕು, ಇದಕ್ಕೆ ಬಳಸ್ಕೊಳ್ತಾ ಇದ್ದಾರಾ? ಇದನ್ನು ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳನ್ನ ಖರೀದಿ ಮಾಡ್ಬಿಟ್ಟವರಲ್ಲ ಇವರು. ಇದನ್ನ ಪ್ರಶ್ನೆ ಮಾಡಬೇಕಾಗಿರುವಂತಹ ಮತದಾರರು ಇವತ್ತು ಓಟುಗಳ ಖರೀದಿ ಮತ್ತು ಮಾರಾಟದ ಮೂಲಕ ತಮ್ಮನ್ನು ತಾವು ಮಾರ್ಕೊಂಡ್ಬಿಟ್ಟಿದಾರಲ್ಲ.
ಇದು ನಡೀತಾ ಇರುವಂತ ಸತ್ಯ. ನಾವು ಹೇಳ್ತಾ ಇದೀವಲ್ಲ, 85 ರೂಪಾಯಿ ದಾಟಿದೆ ರೂಪಾಯಿ ಮೌಲ್ಯ. ಇದೇ ಮನಮೋಹನ್ ಸಿಂಗ್ ಅವರು 10 ವರ್ಷದ ಹಿಂದೆ ಅಧಿಕಾರದಿಂದ ಇಳಿದಾಗ ಡಾಲರ್ನ ಮೊತ್ತ ಎಷ್ಟಿತ್ತು ರೀ? ರೂಪಾಯಿ ಮೌಲ್ಯ ಎಷ್ಟಿತ್ತು ರೀ? ಇವತ್ತೆಷ್ಟಾಗಿದೆ? ಇವತ್ತು ಮನಮೋಹನ್ ಸಿಂಗ್ ಅವ್ರನ್ನ ಕೊಂಡಾಡ್ತಾ ಇದ್ದಾರಲ್ಲ, ಅವತ್ತು ಚುನಾವಣಾ ಸಮಯದಲ್ಲಿ ಇದೇ ಮನಮೋಹನ್ ಸಿಂಗ್ ಅವ್ರನ್ನ ಯಾವ ರೀತಿ ಟೀಕೆ ಮಾಡಿದ್ರು ಈ ಮಾಧ್ಯಮಗಳು? ಕಣ್ಣು ಮುಂದೆ ಇದೆಯಲ್ಲ ಎಲ್ಲಾನು ಸತ್ಯ. ಯಾರಪ್ಪನ ಸೊತ್ತು ಅಲ್ರಿ ಇದು, ಇದು ನಮ್ಮೆಲ್ಲರ ಸೊತ್ತು. ನಾವು ಕಟ್ತಾ ಇರುವಂತ ಟ್ಯಾಕ್ಸ್ ಇಂದ ದೇಶ ನಡೀತಾ ಇರುವಂತದ್ದು. ನರೇಂದ್ರ ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ, nirmalasitharaman ಅವರಾಗ್ಲಿ, ಅವ್ರ ಮನೆಯಿಂದ ಕೊಡ್ತಾ ಇಲ್ಲ. ಇದು ನಮ್ಮ ಹಣ, ನಮ್ಮ ಬೆವರಿನ ಹಣ. ಇವರು ಐಷಾರಾಮಿ ಜೀವನ ನಡೆಸ್ತಾರೆ. ಇವರು ಸಾವಿರಾರು ಕೋಟಿ ರೂಪಾಯಿ ವಿಮಾನದಲ್ಲಿ ಹಾರಾಟ ಮಾಡ್ತಾರೆ, ಇವರು ಓಡಾಟ ಮಾಡ್ತಾರೆ, ಇವರು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಹಾಕುವಂತಹ ಒಳಗಡೆ ಹಾಕಿರುವಂತಹ ಚಡ್ಡಿ, ತಿಂತಾ ಇರುವಂತಹ ಒಂದು ತುತ್ತು ಅನ್ನವೂ ಸಹ ಜನರ ಹಣ. ಇದನ್ನ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದನ್ನ ತಿಳಿಸ್ಬೇಕಾದಂತಹ ಮಾಧ್ಯಮಗಳು ಇವತ್ತು ಮಕರಂದ ಹೀರುವ ರೀತಿಯಲ್ಲಿ ಟ್ಯಾಕ್ಸ್ ಅನ್ನ ಹೀರಬೇಕು ಅಂತೇಳಿ ಒಬ್ಬ ಪತ್ರಕರ್ತ ಅವ್ರ ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡ್ತಾರೆ ಅಂತಂದ್ರೆ ಛೀಮಾರಿ ಆಗ್ಬೇಕಾದಂತಹ ಪತ್ರಕರ್ತ ಈ ರೀತಿಯಾದಂತಹ ವಿಚಾರಗಳನ್ನ ಹೇಳ್ತಾರೆ. ಈಗ ಅವ್ರಿಗೂ ಮನವರಿಕೆ ಆಗಿದೆ, ಅಜಿತ್ ಹನುಮಕ್ಕನವ್ರಿಗೂ ಮನವರಿಕೆ ಆಗಿದೆ, ಈ ಸರ್ಕಾರ ಟ್ಯಾಕ್ಸ್ ಅನ್ನ ಏರಿ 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 ಜನರ ಜೀವ ಹಿಂಡ್ತಾ ಇದೆ ಅಂತ ಹೇಳ್ಬಿಟ್ಟು. ಕೊನೆಯ ಪಕ್ಷ ಈಗಲಾದ್ರೂ ಪ್ರಶ್ನೆ ಮಾಡ್ತಾರಾ ಅಂತಂದ್ರೆ ಖಂಡಿತ ಇವರು ಪ್ರಶ್ನೆ ಮಾಡೋದಿಲ್ಲ. ಚುನಾವಣಾ ಸಮಯದಲ್ಲಿ ಜನ ಮರ್ತು ಬಿಡ್ತಾರೆ, ಅವಾಗ ಯಾವುದೋ ಒಂದು ಭಾವನೆ ತಗೊಂಡ್ಬರ್ತಾರೆ, ಅವಾಗ ಮಂಗಲಸೂತ್ರ ತರ್ತಾರೆ, ಶ್ರೀರಾಮ ಮಂದಿರ ತಗೊಂಡ್ಬರ್ತಾರೆ, ಮತ್ತೊಂದು ತರ್ತಾರೆ, ಸೈನಿಕರನ್ನ ತರ್ತಾರೆ, ಎಲ್ಲವನ್ನು ತಂದು ಜನರನ್ನ ಡೈವರ್ಟ್ ಮಾಡಿ ಡೈವರ್ಟ್ ಮಾಡಿ ಓಟನ್ನ ಗಳಿಸ್ಕೊಳ್ತಾರೆ. ಇದಕ್ಕೆ ಸಹಕಾರಿಯಾಗಿ ಈ ಮಾಧ್ಯಮಗಳು ಇರ್ತವೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. nirmalasitharaman ಅವರಿಗೆ ಬಡವರ ಕಷ್ಟವೂ ಗೊತ್ತಿಲ್ಲ, ಮಧ್ಯಮ ವರ್ಗದವರ ಕಷ್ಟವೂ ಗೊತ್ತಿಲ್ಲ. ನೋಡಿ, ಅವರು ಯಾರು ಉದ್ಧವ್ ಠಾಕ್ರೆ ಅವರು ಒಂದು ವಿಡಿಯೋದಲ್ಲಿ ಮಾತನಾಡ್ತಾರೆ, ನೀವು ಬಡವರನ್ನ ಬಡವರಾಗಿಯೇ ಇಟ್ಟಿರ್ತೀರಿ, ಶ್ರೀಮಂತರನ್ನ ಶ್ರೀಮಂತರಾಗಿಯೇ ಇಟ್ಟಿರ್ತೀವಿ, ಮಧ್ಯಮ ವರ್ಗದವ್ರು ಏನಾಗಬೇಕು ಅಂತೇಳಿ ನಿರ್ಮಲಾ ಸೀತಾರಾಮನ್ ಅವರು ಕೇಳಿದ್ರೆ ನಿರ್ಮಲಾ ಸೀತಾರಾಮನ್ ಅವರು ಮಾತಾಡೋದು ಏನ್ ಗೊತ್ತೇನೋ? ಮುಗುಳ್ನಗೆ. ಅವರು ಮೀಡಿಯಾಗಳ ಮುಂದೆ ಮಾತನಾಡುವುದು ಸಹ ಮುಗುಳ್ನಗೆಯ ಮೂಲಕ. ಏನಾದ್ರೂ ಹೆಚ್ಚಿಗೆ ಮಾತಾಡಿದ್ರೆ ಅವರಿಗೆ ವಾರ್ನಿಂಗ್ ಕೊಡೋ ರೀತಿನಲ್ಲಿ ಮಾತನಾಡ್ತಾರೆ ಹೊರತು ನಿರ್ಮಲಾ ಸೀತಾರಾಮನ್ ಅವರು ಯಾವತ್ತೂ ಸಹ ಜನಸ್ನೇಹಿಯಾಗಿ ಸಚಿವರಾಗಿ ಯಾವತ್ತೂ ಕಾರ್ಯನಿರ್ವಹಿಸಿಲ್ಲ. ಯಾಕಂದ್ರೆ ಇವ್ರು ಯಾರನ್ನು ಪ್ರಶ್ನೆ ಮಾಡೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ರಿಮೋಟ್ ಕಂಟ್ರೋಲ್ ಮೇಲಿದೆ, ಎಲ್ಲ ಮಾಧ್ಯಮಗಳು ನಮ್ಮ ಕೈಯಲ್ಲಿದ್ದಾವೆ, ಯಾರೂ ಪ್ರಶ್ನೆ ಮಾಡೋದಿಲ್ಲ ಅಂತೇಳಿ ಅವ್ರಿಗೆ ಗೊತ್ತಾಗಿದೆ. ಈ ಕಾರಣಕ್ಕೋಸ್ಕರವಾಗಿ ನಿರ್ಮಲಾ ಸೀತಾರಾಮನ್ ಅವರು ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಬೆಲೆ ಏರಿಕೆ ಗಗನಕ್ಕೇರ್ತಾ ಇದೆ, ತೈಲ ಬೆಲೆ ಗಗನಕ್ಕೇರ್ತಾ ಇದೆ. ಏನಾದರೂ ಮಾತಾಡಿದ್ರೆ ಅವರು ದೇಶದ್ರೋಹಿಗಳಾಗ್ತಾರೆ, ವಿರೋಧಿಗಳಾಗ್ತಾರೆ. ಇದು ನಮ್ಮ ದೇಶದ ಇವತ್ತಿನ ಏನು ಜನಸಾಮಾನ್ಯರು ಇವತ್ತು ಅನುಭವಿಸ್ತಾ ಇರುವಂತಹ ಬವಣೆಗಳಿಗೆ ನಮ್ಮನ್ನಾಳುವಂತಹ ಜನರಿಗೆ ದೂರದೃಷ್ಟಿ ಇಲ್ಲದೆ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಾವು ಪ್ರಜೆಗಳು ಯಾವತ್ತು ಬಾಯಿ ತೆಗೆಯೋದಿಲ್ವೋ, ನಾವು ಯಾವತ್ತೂ ಪ್ರಶ್ನೆ ಮಾಡೋದಿಲ್ವೋ, ಅಲ್ಲಿಯವರೆಗೂ ಈ ಆಡಳಿತ ವ್ಯವಸ್ಥೆ ಬದಲಾವಣೆ ಆಗೋದಿಲ್ಲ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆಗಿರ್ಬೋದು. ಇವತ್ತು ಇವರು ಕೈಗೊಂಡಂತಹ ಯಾವ ಕಾರ್ಯಗಳು, ಯಾವ ಕಾರ್ಯಕ್ರಮಗಳು ಜನರನ್ನು ತಲುಪಿವೆ, ಎಷ್ಟು ಪಾಸ್ ಆಗಿದೆ, ಎಷ್ಟು ಫೇಲ್ ಆಗಿದ್ದಾವೆ, ಡಿಮಾನಿಟೈಸೇಷನ್ ಇರ್ಬೋದು, ಬ್ಲ್ಯಾಕ್ ಮನಿ ಇರ್ಬೋದು, ಪ್ರತಿಯೊಂದನ್ನೂ ಸಹ ಇವರು ಮುನ್ನೆಲೆಗೆ ತೆಗೆದುಕೊಂಡ್ಬಂದು ಫೇಲ್ ಮಾಡಿದ್ದಾರೆ ಹೊರತು ಇವರು ಯಾವತ್ತೂ ಪಾಸ್ ಮಾಡಿರುವಂಥದ್ದಿಲ್ಲ. ಆದರೂ ಸಹ ನಾವು ಇನ್ನೂ ಸಹ ದೇಶ ದೇಶ ದೇಶ. ನಿನ್ನೆ ಆ ಟ್ಯಾಕ್ಸ್ ವಿಚಾರದಲ್ಲಿ ಯಾರೋ ಒಬ್ಬ ಕಮೆಂಟ್ ಮಾಡ್ತಾನೆ ಮನುಷ್ಯ, ದೇಶವನ್ನ ಉಳಿಸ್ಬೇಕಂತೆ. ಹಾಗಾದ್ರೆ 70 ವರ್ಷಗಳ ಕಾಲ ದೇಶವನ್ನ ಉಳಿಸಿಲ್ವಾ? ಮನಮೋಹನ್ ಸಿಂಗ್ ಅವರು 10 ವರ್ಷಗಳ ಕಾಲ ಈ ದೇಶವನ್ನ ಉಳಿಸಿಲ್ಲ ಅವರು? ಕುಸಿತಾ ಇದ್ದಂತಹ ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಮೇಲಕ್ಕೆ ತಗೊಂಬಂದಿಲ್ವ ಅವರು? ಏನೂ ಗೊತ್ತಿಲ್ಲದಂಥವರ ಕೈಯಲ್ಲಿ ಆಡಳಿತ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಮ್ಮ ಕಣ್ಣು ಮುಂದೆ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.